ಕಲ್ಲು ಹಾಕ್ತಾರೆ. ಇಟ್ಟಿಟ್ಟೆ ಇನ್ನ ಇಟ್ಟದವು ಗಣಪತಿ ಮ್ಯಾಗ ಉಗುಳ್ತಾರ. ಅಂದ್ರೆ ಎಷ್ಟು ವಿಷ ಅವರ ಬಳಿ ತುಂಬೈತೆ ಅನ್ನುವಂಥದ್ದು ಇವತ್ತು ನಾವೆಲ್ಲ ಏನು ಚಿಂತನೆ ಇವತ್ತು ಭಾರತದ ಹಿಂದೂಗಳು ಮಾಡಬೇಕಾಗಿದೆ. ನಾವು ಹಿಂಗೆ ಜಾತಿ ಆಧಾರದ ಮೇಲೆ ಓಟ್ ಹಾಕೋತ ಹೋದೀವಿ ಅಂದ್ರೆ ಪಶ್ಚಿಮ ಬಂಗಾಳ ಇವತ್ತು ನಮ್ಮ ಕೈಯಾಗಿಲ್ಲ. ಕಾಶ್ಮೀರ ಅಂತರೂ ಏನೋ ಪುಣ್ಯಕ್ಕೆ ನಮ್ಮ ನರೇಂದ್ರ ಮೋದಿ ಅವರು ಬಂದ್ರಂತೇಳಿ ಭಾರತದಲ್ಲಿ ಉಳಿತು. ಕೇರಳ ನಮ್ಮ ಕೈಯಾಗಿಲ್ಲ. ಅಲ್ಲಿ ಹೇಳ್ತಾರೆ ಕೇರಳದಲ್ಲಿ ಯಾವುದೇ ದೇವಸ್ಥಾನಗಳ ದೇವರ ಮಂತ್ರಗಳನ್ನ ಪಠಿಸಬಾರದು, ಒಂದ್ ವೇಳೆ ಪಠಿಸಿದ್ರೆ ಅವ್ರನ್ನ ಪೂರ್ಣವಾಗಿ ಮುಗಿಸಿಬಿಡ್ತೀವಿ. ಇದು ಓಪನ್ ಆಗಿ ಅವರ ಮೈಕ್ನಿಂದ ಹೇಳ್ತಾರೆ. ಅದು ಒಂಥರ ಅದು ಮಮತಾ ಬ್ಯಾನರ್ಜಿ ಐತಲ್ಲ ಅಲ್ಲಿ, ಅದು ಅಂತೂ ಏನು ಯಾವುದು ಕೊಟ್ಟೈತು ಹೆಂಗೈತು ಅನ್ನೋದೇ ಗೊತ್ತಿಲ್ಲ. ಇಡೀ ಬಾಂಗ್ಲಾದೇಶದ ರೋಹಿಂಗ್ಯಾಗಳನ್ನ ಎಲ್ಲ ತಗೊಂಡು ಬಂದು ಈ ದೇಶದಲ್ಲಿ ಒಂದು ಪಾಕಿಸ್ತಾನ ನಿರ್ಮಾಣ ಆಗಿಬಿಟ್ಟಿದೆ. ಅಲ್ಲಿಯೂ ಕಾಶ್ಮೀರ್ನಾಗ ಆಗೈತೆ ನಾವು ಸುಮ್ಕೊಂಡ್ರೋ ಪರಿಸ್ಥಿತಿ ಇಲ್ಲ, ಪಶ್ಚಿಮ ಬಂಗಾಳದಾಗ ಆಗೈತೆ ನಾವು ಸುಮ್ಕೊಂಡ್ರೋ ಪರಿಸ್ಥಿತಿ ಇಲ್ಲ. ಇನ್ನು ಕರ್ನಾಟಕದವರ ಪರಿಸ್ಥಿತಿ ಬಹಳ ಗಂಭೀರ ಇದೆ. ನೀನು ಹೇಳ್ಯಾರಲ್ಲ ಧರ್ಮ ಶಾಂತಿ ಎಲ್ಲೈತ್ರಿ ಸಿದ್ದರಾಮಯ್ಯನವರೇ? ವಿಧಾನಸಭೆದಾಗ ನನಗೆ ಕೇಳಿದ್ರು ಸಿದ್ದರಾಮಯ್ಯ, ಯತ್ನಾಳ್, ಮಿಸ್ಟರ್ ಯತ್ನಾಳ್, ನೀವು ಕರ್ನಾಟಕ ಮುಖ್ಯಮಂತ್ರಿ ಆಗ್ಬೇಕಿದ್ದೀರಾ? ಯಾಕೆ ಆಗ್ಬಾರ್ದನ್ರಿ? ನೀವೇನ್ ಅಪ್ಪ ಮಕ್ಕಳು ಈ ಕಡೆ ಬಿಜೆಪಿ ಅಂದ್ರೆ ಅಪ್ಪ ಮಕ್ಕಳು, ಆ ಕಡೆ ಬಂದ್ರೆ ಸಿದ್ದರಾಮಯ್ಯನಿಗೆ ಗುತ್ತಿಗೆ ಹಿಡಿದ್ರಿ ಅಂತ ಕೇಳ್ದ. ಹಂಗಾದ್ರೆ ಆ ಟೋಪಿ ಹಾಕೊಂಡವರು ಓಟ್ ಬೇಡ ಅಂತ ಹೇಳಿದ್ರಲ್ಲ ಅಂತಂದ್ರು. ಹೇಳೇನಿ, ಮುಂದೆ ಹೇಳ್ತೀನಿ, ನನಗೇನೋ ಓಟ್ ಬಿಜಾಪುರ್ನಾಗ ಬೇಡ ಅಂತ ಹೇಳಿದ್ದು ಖರೇ ಸಿದ್ದರಾಮಯ್ಯನವರ. ಏ ನಿನ್ನ ಎಕ್ಸ್ಪೆಲ್ ಮಾಡ್ಯಾರ, ಅದಕ್ಕ ಮಾತಾಡಬೇಡ ಅಂದ್ರು. ನಿಮ್ಮನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು ಅಂತ ನಾವೊಂದು ಹೇಳಾಗೈತೆ, ಅಷ್ಟಕ್ಕೆ ಅವರು ಬಾಯಿ ಬಡಿಸಿ ಗಪ್ಪಾಗ್ಬಿಟ್ರು. ನಾ ಹೇಳ್ದೆ, ಕರ್ನಾಟಕದಾಗ 3 ಮಂದಿ ಎಕ್ಸ್ಪೆಲ್ ಆದವ್ರು ಮುಖ್ಯಮಂತ್ರಿಗಳಾಗ್ಯಾರ. ಕುಮಾರಸ್ವಾಮಿ ಎಕ್ಸ್ಪೆಲ್ ಆಗಿದ್ರು, ದೇವೇಗೌಡರು ಅವ್ರನ್ನೂ ಹೊರಗೆ ಹಾಕಿದ್ರು, ಮುಖ್ಯಮಂತ್ರಿ ಆದರು. ಸಿದ್ದರಾಮಯ್ಯ ಆದರು, ಯಡಿಯೂರಪ್ಪನು ಬಿಜೆಪಿ ಹುಚ್ಚಾಕಿ ಮಾಡಿದ್ರು, ಅವರು ಮುಖ್ಯಮಂತ್ರಿ ಆದರು. ಈಗ 4ನೇ ಪಾಳಿ ನಂದೇ ಐತಿ ಎಕ್ಸ್ಪೆಲ್.
ಕೆಲವೊಂದು ಮಂದಿಗೆ ಅನಿಸ್ತೈತಿ ಇವ ಹೆಂಗ ಆಗ್ತಾನ ಅಂತ. ಆದ್ರೆ ಕೆಲವೊಂದು ಚಾನೆಲ್ದವ್ರು ಭಾಳ ಚಿಂತೆ ನನ್ನ ಬಗ್ಗೆ. ಉಚ್ಚಾಟಿತ ಬಿಜೆಪಿ ಶಾಸಕ ಯತ್ನಾಳ್ ಮುಖ್ಯಮಂತ್ರಿ ಆಗುವುದು ಹೇಗೆ? ಇಲ್ಲೇನು ಕುಡಿರಲ್ಲ ನೀವೆಲ್ಲ. ಇವತ್ತ ಚಾಮರಾಜನಗರನಿಂದ ಹಿಡಿದು ಬೀದರ್ ಬಸವ ಕಲ್ಯಾಣವರೆಗೆ ಹೋದ್ರು ಇಟ್ಟು ಜನ ಕೂಡ್ಲಕತ್ತಾರ. ಜನರಿಗೆ ನಾಟಕ ಮಾಡುವಂತ ರಾಜಕಾರಣಿ ಬೇಕಾಗಿಲ್ಲ. ಈ ರಾಜ್ಯ ಲೂಟಿ ಮಾಡುವಂತ ರಾಜಕಾರಣಿ ಬೇಕಾಗಿಲ್ಲ. ಈ ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವೊಂದಿಟ್ಟು ಹೊಡಿ ನಾವೊಂದಿಟ್ಟು ಹೊಡಿ ರಾಜಕಾರಣ ಮಾಡೋರು ಬೇಕಾಗಿಲ್ಲ. ನರೇಂದ್ರ ಮೋದಿ ಅವ್ರನ್ನ ಸಹಿತ ದೇಶದ ಜನರ ಆಯ್ಕೆ, ಅವ್ರು ಯಾರೂ ಮಾಡಲಿಲ್ಲ. ದೇಶದ ಜನನೇ ಕೇಳ್ಕೊಂಡ್ರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ. ವಾಜಪೇಯಿ ನಾನು ವಾಜಪೇಯಿ ಸರ್ಕಾರದಲ್ಲಿ ನಾನು ಮಂತ್ರಿ ಇದ್ದಾಗ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆಗಬೇಕಂತ ಈ ದೇಶದ ಜನನೇ ನಿರ್ಣಯ ಮಾಡಿದ್ರು. 2028 ಚುನಾವಣೆ ಗಣಪತಿ ಮೇಲೇನೆ ಚುನಾವಣೆ ಆಗ್ತದೆ, ಗಣೇಶನ ಮೇಲೇನೆ ಚುನಾವಣೆ ಆಗ್ತದೆ. ಯಾರ ಫೋಟೋನು ಬೇಕಾಗಿಲ್ಲ, ಗಣಪತಿ ಒಂದೇ ಫೋಟೋ ತಗೊಂಡು ಅಡ್ಡಾಡ್ತೀನಿ, ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ. ಹಾರಾಡ್ರಿ ಮಕ್ಕಳು, ಇನ್ನೊಂದು 2 ವರ್ಷ. ನೀವೇನ್ ಜಗದಾಡ್ತೀರಿ, ಎಷ್ಟು ಕಲ್ಲು ಒಗಿತೀರಿ, ಎಷ್ಟು ಪೆಟ್ರೋಲ್ ಬಾಂಬ್ ಹಾಕ್ತೀರಿ. ನಮ್ಗೇನಾಗೈತಿ ನಮ್ಮ ಇತಿಹಾಸನಾಗ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಬರೀ ನಮ್ಗೆ ಕಲ್ಸಿದ್ ಬರೇ ನೆಹರು ಗಾಂಧಿ ಇಬ್ಬರೇ ಕೊಟ್ಟಾರ ಹೇಳಿ. ಅವ್ರೇನೂ ಮಾಡಿಲ್ಲ, ಮಾಡದವರೇ ಬೇರೆ ಅದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ಒಂದ್ ಕಡೆ, ಅವ್ರ ಪುಸ್ತಕ ಬರ್ತಾರೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಚರಕ ತಿರುಗುವುದರಿಂದಲ್ಲ, ನೇತಾಜಿ ಸುಭಾಷ್ ಚಂದ್ರ ಬೋಸರ ಬಂದೂಕಿನ ತುದಿಗೆ ಹಂಜಿ ಓಡಿ ಹೋದಂತ ಬ್ರಿಟಿಷರು. ಅದ ಕಾರಣ ಗುರುಗಳು ಹೇಳ್ತಾರಲ್ಲ, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಮದನ್ ಲಾಲ್ ಧಿಂಗ್ರಾ, ತಾತ್ಯಾ ಟೋಪಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್, ವೀರ್ ಸಾವರ್ಕರ್, ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಈ ಪ್ರತಿಯೊಂದು ಗಣಪತಿ ಮುಂದೆ ಇವತ್ತು ಫೋಟೋ ಇಟ್ಟು ಪೂಜೆ ಮಾಡುವಂತ ದಿನ ಇವತ್ತು ಬರ್ಲಾಕತ್ತೈತಿ ದೇಶನಾಗ. ಯಾಕೆ ಅಂಬೇಡ್ಕರ್ ಅವ್ರ ಫೋಟೋ ಇಡ್ಬೇಕಂತ ಹೇಳ್ತೀನಿ ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1944ರ ಒಂದು ಪುಸ್ತಕ ಬರೆದಿದ್ದ, ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಹೇಳಿ. ಅಲ್ಲಿ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತವನ್ನ ಇಬ್ಬಾಗ ಮಾಡೋದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಯಾವುದೋ ಒಬ್ಬ ನೆಹರೂನ ಪ್ರಧಾನಮಂತ್ರಿ ಮಾಡೋದಕ್ಕೆ ನೀವು ಭಾರತವನ್ನು ಹೊಡೆಯೋದಾದರೆ ಭಾರತದಲ್ಲಿರುವಂತಹ ಮುಸಲ್ಮಾನರನ್ನ ಪಾಕಿಸ್ತಾನ ಕಳಿಸ್ಬೇಕು, ಪಾಕಿಸ್ತಾನ ಭಾಗದಲ್ಲಿರುವಂತಹ ಹಿಂದೂಗಳನ್ನ ಭಾರತಕ್ಕೆ ತೆಗೆದುಕೊಂಡು ಬರ್ಬೇಕಂತ ಹೇಳಿ ನರೇಂದ್ರ ಮೋದಿ ಹೇಳಿಲ್ಲ, ವಾಜಪೇಯಿ ಹೇಳಿಲ್ಲ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಲ್ಲ. ಅವಾಗ 44ರ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ ಮುಂದೆ, ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದವ್ರನ್ನ ಸಹೋದರತ್ವದಿಂದ ನೋಡ್ಬೇಕನ್ನುವಂಥದ್ದು ಅವ್ರ ಗ್ರಂಥದಲ್ಲಿ ಇಲ್ಲ. ಅವ್ರು ಎಲ್ಲಿವರೆಗೆ ಇರ್ತಾರೆ ಈ ಭಾರತದಲ್ಲಿ ನೆಮ್ಮದಿ ಇರುವುದಿಲ್ಲ. ಯಾರು ಹೇಳಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು. ಇನ್ನಾತನ ಒಬ್ಬನು ನಾನು ಹೇಳಿದೆ ಪ್ರಿಯಾಂಕ್ ಖರ್ಗೆ ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಸಂವಿಧಾನ ಬಗ್ಗೆ ಚರ್ಚೆ ನಡೆದಿತ್ತು ಹೋದ ಟರ್ಮ್ನಲ್ಲಿ. ಬಹಳ ದೊಡ್ಡ ದೊಡ್ಡ ಭಾಷಣ, ಬಹಳ ಬಹಳ ಇಂಗ್ಲಿಷ್ ಮಾತಾಡಕತ್ತಿದ್ರು. ನಾನು ಖರ್ಗೆ, ಪ್ರಿಯಾಂಕ್ ಖರ್ಗೆ ಕೇಳಿದೆ, ಬಾಬಾ ಸಾಹೇಬ್ರು ಏನ್ ಹೇಳ್ಯಾರಿ ಮಿಸ್ಟರ್ ಪ್ರಿಯಾಂಕ್ ಖರ್ಗೆ, ನಿಮ್ಮಂಗೆ ಕಾಂಗ್ರೆಸ್ ಮನ್ಯಾಗ ಹೊಕ್ಕ ನಾ ರಾಜಕೀಯ ಮಾಡತ್ ಹೇಳ್ಯಾರ ಎಂದು ಕೇಳ್ದ. ಅಂಬೇಡ್ಕರ್ ಹೇಳ್ತಾರೆ ಒಂದ್ ಕಡೆ, ನನ್ನ ದಲಿತ ಬಾಂಧವರು ಕಾಂಗ್ರೆಸ್ ಮನೆಗೆ ಸೇರಬಾರ್ದು, ಅದು ಬೆಂಕಿಯಿಂದ ತುಂಬಿದಂತ ಒಂದು ಮನೆ. ಇವತ್ತೇನಾದರೂ ದಲಿತರಿಗೆ ಒಳ್ಳೇದಾಗಬೇಕಾಗಿದ್ರೆ ಕಾಂಗ್ರೆಸ್ನಿಂದ ದೂರ ಇರತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಇವೆಲ್ಲ ಸತ್ಯ ಮುಚ್ಚಿಟ್ರು. ಅಂಬೇಡ್ಕರ್ ಅವರ ಪುಸ್ತಕವನ್ನ ಮುಚ್ಚಿಟ್ರು. ಅಂಬೇಡ್ಕರ್ ಅವರನ್ನ ರಾಜೀನಾಮೆ ತಗೊಂಡ ನೆಹರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂಬೇಡ್ಕರ್ ಅವರು ಒಂದು ವಿಷಯದಾಗ ಜಗಳ ಬರ್ತೈತೆ ನೆಹರು ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ, ಅಂಬೇಡ್ಕರ್ ಅವರು ರಾಜೀನಾಮೆ ಕೊಡ್ತಾರೆ. ಅವಾಗ ನೆಹರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಂಬೇಡ್ಕರ್ ಹೋದ್ರೆ ಏನಾಯ್ತು, ನಾನು ಬಹಳ ಕೇರ್ ಮಾಡೋದಿಲ್ಲ ಅಂತ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆಗೆ ದಿಲ್ಲಿಯಲ್ಲಿ ಜಾಗ ಕೊಡಲಿಲ್ಲ. ಅಂಬೇಡ್ಕರ್ ಅವರು ಎಲ್ಲಿ ತೀರ್ಕೊಂಡ್ರಲ್ಲ ಅಲ್ಲಿಂದ ಮುಂಬೈ ತರಬೇಕಾಯ್ತು ಚೌಪಾಟಿಗೆ. ಆ ಮುಂಬೈ ತರಲಿಕ್ಕೆ ವಿಮಾನದಲ್ಲಿ ಅವಕಾಶ ಕೊಡಲಿಲ್ಲ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರು, ಅವ್ರ ಕಾರು ಮಾರಿ 2,500 ರೂಪಾಯಿ ತಗೊಂಡು ಅದರಿಂದ ಬಂದಂತ ಹಣದಿಂದ ಮುಂಬೈ ತಗೊಂಡ್ಬಂದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ ಅವ್ರು ಕೊಡ್ಲಿಲ್ಲ. ನೆಹರು ತಾನೇ ತಗೊಂಡ ಭಾರತ ರತ್ನ, ಯಾವ ಮಗನೂ ಹೇಳಿದ್ದಿಲ್ಲ ಅವ್ರಿಗೆ. ಅವನೇ ಚಪ್ಪಾಳೆ ಹೊಡೆದ, ಅವನೇ ಕೊಳ್ಳಾಗ ಹಾಕೊಂಡ ಭಾರತ ರತ್ನ. ಇಂದಿರಾ ಗಾಂಧಿ ತಾನೇ ತಗೊಂಡ್ರು, ರಾಜೀವ್ ಗಾಂಧಿ ತಾನೇ ತಗೊಂಡ.
ಅಂದ್ರೆ ಇವರ ದಲಿತರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ಎಷ್ಟು ಇವ್ರ ಪ್ರೀತಿ ಅನ್ನೋಂಥ ಇವತ್ತು ನಾವು ಅಂಬೇಡ್ಕರ್ ಅವ್ರನ್ನ ನಮ್ಮಿಂದ ದೂರ ಇಟ್ಬಿಟ್ರು. ಅವರ ಒಂದು ಇವತ್ತೆಲ್ಲ ನಾವು ಚಿಂತನೆ ಮಾಡ್ಬೇಕು ಬಂಧುಗಳೇ. ಈ ರಾಜ್ಯದಲ್ಲಿ ಇವತ್ತೇನು ಸರ್ಕಾರ ಇದೆ, ನಾನು ನೇರವಾಗಿ ಬಹಳ ಸಲ ಸಿದ್ದರಾಮಯ್ಯ ನಮ್ಗೆ ಅಲ್ಲಿ ಜಂಗಿ ನಿಕಾಲಿ ಕುಸ್ತಿ ಆಗ್ತಾವ ವಿಧಾನಸಭೆ, ಅವ್ರ ಬಿಜೆಪಿ ಲೀಡರ್ಗಳ ಕಡೆ ಮಾರಿ ಮಾಡಿ ಮಾತಾಡೋದೇ ಇಲ್ಲ. ಯಾಕಂದ್ರೆ ಎಲ್ಲ ಅಡ್ಜಸ್ಟ್ ಅದಾರ. ರಾತ್ರಿ DK Shivakumar ಮನೆಗೆ ಇರ್ತಾರೆ, ಮುಂಜಾನೆ ಇದ್ರೆ ಸಿದ್ದರಾಮಯ್ಯ ಮನೆಗೆ ಇರ್ತಾರೆ ಲೆಟರ್ ತಗೊಂಡು. ನಾ ಯಾವ ಮಗನ ಬಲ್ಲಿ ಅವ್ನು ಹೇಳ್ದ, ಸಿದ್ದರಾಮಯ್ಯ ನಿಮ್ಮ ಮನೆಗೆ ಎಂದೂ ಬಂದಿಲ್ಲ, ಬಂದಿನೇನ್ರಿ ಸಿದ್ದರಾಮಯ್ಯ ಅಂತ ಕೇಳ, ಇಲ್ಲ ಇವೆಲ್ಲದವಲ್ಲ ನೀವು ಕೂತಿರ್ಲಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ಇವ್ ಸುಮ್ಮನೆ ಮಾತಾಡೋದು. ಮನೆ ನೋಡ್ರಿ, RCB ಒಳಗ ನಮ್ಮ ವಿರೋಧ ಪಕ್ಷದ ನಾಯಕರ ಯಾರು ಟಾರ್ಗೆಟ್ ಮಾಡಬೇಕು? ಪೊಲೀಸರು ತಪ್ಪ, ನಮ್ಮ ಈ ಸರ್ಕಾರ ತಪ್ಪು? ಪೊಲೀಸರು ಏನ್ ಹೇಳಿದ್ರು ಮಾಡಬೇಡ, ಒಮ್ಮೆ ಸೆಕ್ಯೂರಿಟಿ ನಮ್ಗೆ ಕೊಡೋದಾಗೋದಿಲ್ಲ, ಎಲ್ಲ ಅವ್ರ ಟೀಮ್ ಕರೆಸ್ಬೇಕಲ್ಲ ಪೂರ್ತಿ. ಒಂದು ಈಗ ಇಲ್ಲಿ ಅಫಜಲ್ಪುರ್ನಾಗ ಇವತ್ತು ಇಷ್ಟು ಕೂಟಿರಂದ್ರೆ ಇದಕ್ಕೆಲ್ಲ ಎಷ್ಟು ಸೆಕ್ಯೂರಿಟಿ ಐತಿ ನೋಡಿದ್ರಲ್ಲಿ. ಈಗ ಸುಮಾರು ಲಕ್ಷಾಂತರ ಜನ ಸೇರುವಂತ ಒಂದು RCB ಒಳಗ ಪೊಲೀಸ್ ಕಮಿಷನರ್ ಬೇಡ ಅಂದ್ರು, ಅಲ್ಲಿ ಅಧಿಕಾರಿಗಳು ಬೇಡ ಅಂದ್ರು, ಕೇರೆ ಮಾಡಲಿಲ್ಲ. 12 ಜನ ಏನು ಗ್ರೌಂಡ್ನಲ್ಲಿ ಇದು ಆದ್ರಲ್ಲ, ಅದು ಕಾರಣ ಯಾರು? ಅದಕ್ಕೆ ಹೇಳಿದೆ ನಾನು, ಮಿಸ್ಟರ್ ಅಶೋಕ್, ನೀನ್ ನಾಟಕ ಮಾಡಬೇಡ, ಆ ಕರಿ ಬಸವ ಬಿಳಿ ಬಸವ ಪೊಲೀಸ್ ಅಧಿಕಾರಿಗಳ ಮ್ಯಾಗ ಹಾಕಿ ನೀ ಏನು ಡೈಲಾಗ್ ಹೊಡಿಲಕತ್ತಿಯಲ್ಲ, ಅದು ಬಿಡು. ನಂಬರ್ 1 ಆರೋಪಿ ಮುಖ್ಯಮಂತ್ರಿ, ನಂಬರ್ 2 ಆ ಸ್ಟೇಡಿಯಂದಾಗ ಹೋಗಿ ಬೆಲ್ಲ ಕೊಡ್ಲಕತ್ತಿದಲ್ಲ ಅವ DCM, ಆ ಕಪ್ಪಿಗೆ ಇಲ್ಲಿ ಬೆಲ್ಲ ಕೊಡ್ಲಕತ್ತಾನ, ಅಲ್ಲಿ ಸಾಯ್ಲಕತ್ತಾನ, ಅಲ್ಲಿ ಪ್ರಾಣ ಹೋಗ್ಲಕತ್ತಿದ್ ನಮ್ಮ ಜನರದು. ಇವ ಸ್ಟೇಜ್ ಮ್ಯಾಗ ನಿಂತು ಬೆಲ್ಲ ಕೊಡ್ಲಕತ್ತಾನ, ಇವ ಉಪಮುಖ್ಯಮಂತ್ರಿ, my brothers. ನನಗೂ ಮಾತಾಡಕ್ ಬಂದ ಅಲ್ಲಿ ವಿಧಾನಸೌಧ, ನಡೀದಿಲ್ಲ ಅಂದೆ ನಾನು ಉತ್ತರ ಕರ್ನಾಟಕದ ನಾನು. ನನ್ನ ಪಾರ್ಟಿಯಾಗಿದ್ರು ಒಂದ್ ನಿಮಿಷ ನಿನ್ನಂತ ನಾಲ್ಕಿನ ಪಾರ್ಟಿಗೆ ಯಾವ ಮಗ ಸೇರ್ತಾನಪ್ಪ. ಮುಂದೆ ಇನ್ನೊಬ್ಬರು ಕೂತಿದ್ರು, ಮೂರನೇ ಕರ್ನಾಟಕದ ಗೊತ್ತಿಲ್ಲದ ಗೃಹ ಮಂತ್ರಿಗಳು, ಪುಣ್ಯಾತ್ಮ ಏನೂ ಗೊತ್ತಿಲ್ಲ, ಪರಿಶೀಲಿಸುತ್ತೇನೆ, ಅಧಿಕಾರಿಗಳ ಕಡೆಯಿಂದ ಮಾಹಿತಿ ತೆಗೆದುಕೊಳ್ಳುತ್ತೇನೆ, ಗೊತ್ತಿಲ್ಲ ಎಲ್ಲಿ ತೊಯ್ಕೋದ ಮುಂದೆ ನೋಡಿ. ನಿನ್ನೆ ಕಲ್ಲು ಹೋದವ್ರು ಯಾರು? ನಿನ್ನೆ ಇದ್ರಾಗ ಮದ್ದೂರ್ನಾಗ ಮಸೀದಿ ಮ್ಯಾಗಿನ ಕಲ್ಲು ಹೋಗದಾರ ಅವರಲ್ಲ, ಹಿಂದೂಗಳೇ ಕಲ್ಲು ಹೋದ್ರ ಅಂತ ಹೇಳ್ತಾರೆ ಗೃಹ ಮಂತ್ರಿ. ಅಂದ್ರೆ ನೀವು ನೋಡ್ರಿ, ನಿಮ್ಮ ಊಟಿಗೇನು ಕಿಮ್ಮತ್ತಿಲ್ಲ ಈ ದೇಶನಾಗ, ಈ ರಾಜ್ಯದಾಗ.
ನಮ್ಮ ಪೊಲೀಸರು ಹೊಡೆದ್ರು ನೋಡಿ. ಇವತ್ತ ನಾನು ವಿಧಾನಸಭೆಗೆ ಏನು ಸಿದ್ದರಾಮಯ್ಯ ಸರ್ಕಾರ ಬಂದ್ಮ್ಯಾಗ ಮೊದಲೇ ದಿವಸ ಅಧಿವೇಶನಕ್ಕೆ ನಾವು ಹೊಂಟಿದ್ದೆ. ಒಬ್ಬ ಪೊಲೀಸ್ಗ ಇಬ್ಬರು ಸಾವಿರ ಕೂಡ ಹೊಡಿಲಾಕತ್ತಿ. ಎದಕ್ಕ ನಮ್ಮ ಸರ್ಕಾರ ಬಂದದ, ಹಮಾರ ಸರ್ಕಾರ ರೇ ಚಿನಾಲಿಕೆ ತರ ನೋಡು. ಒಬ್ಬ ಪೊಲೀಸ್ ನೀವು ಆ ಗ್ಯಾಲರಿ ಒಳಗೆ ನೋಡ್ಬೇಕು, ಬರೀ ಯಾವಾಗ ಕೂತಿರ್ತಾವ. ಅಂದ್ರೆ ರಾಜ್ಯಸಭಾ ಎಲೆಕ್ಷನ್ದಾಗ ವಿಧಾನಸೌಧದ ಒಳಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾನ ಒಬ್ಬ ರಾಜ್ಯಸಭಾ ಸದಸ್ಯನ ಚೇಲ. ಗೃಹ ಮಂತ್ರಿ ವಿಧಾನಸಭೆದಾಗ ಉತ್ತರ ಕೊಡ್ತಾರ, ಅದು ಸುಳ್ಳೈತಿ, ಅದು ಪಾಕಿಸ್ತಾನ ಜಿಂದಾಬಾದ್ ಅಂದೆಲ್ಲ ಸುಳ್ಳೈತಿ ಅಂತ ಹೇಳ್ತಾರ. ಮುಂದೆ ಯಾವ್ದೋ ಟೆಸ್ಟಿಗೆ ಕಳಿಸ್ತಾರಲ್ಲ, ಆ ಟೆಸ್ಟ್ನಾಗ ಬರ್ತೈತೆ ಅವ್ನು ಒದರಿದ್ದೇ ಖರೆ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟು. ಅವಾಗ ವಿಧಾನಸಭೆ ಒಳಗೆ ಚರ್ಚೆ ತಗೋತಾರ. ನಾ ಹೇಳ್ತೀನಿ, ನಮ್ಮ ಹಿಂದೂಗಳು ಎಷ್ಟು ನಾಲಾಯಕರದಾರ ಅನ್ನೋದಕ್ಕೆ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಇವ್ರು ಬರೀ ಹೋಟ್ ಸಲುವಾಗಿ ಏನ್ ಬೇಕಾದ್ರೂ ಮಾಡಕ್ ತಯಾರದಾರ. ಯಾರು ಪಾಕಿಸ್ತಾನದ ಪರವಾಗಿ ವಿಧಾನಸಭೆಯ ದೇಗುಲದಲ್ಲಿ ಯಾರು ಘೋಷಣೆ ಕೊಟ್ಟಾರಲ್ಲ, ಅವರು ನಮ್ಮ ಹರಾಮ್ ಕೋರ್ಸೊಳ ಮಕ್ಕಳು ಅಂತ ನಾನು ಹೇಳ್ತೀನಿ ಅಲ್ಲಿ ವಿಧಾನಸಭೆದಾಗ. ಆದ್ರೆ ಪಾಪ ಸ್ಪೀಕರ್ UT Khader ಅದಕ್ಕೆ ವಿರೋಧ ಮಾಡೋದಿಲ್ಲ. ಮಾತಾಡಿ ಮಾತಾಡಿ ಪಾಕಿಸ್ತಾನ ಮಾತಾಡಿ ಮಾತಾಡಿ ಯತ್ನಾಳ್ರೆ ಅಂತ ಅವ್ರತ್ತಾರ. ನಮ್ಮ Basavaraj Rayareddy point of order, ಯತ್ನಾಳ್ರಿ ಈ ಶಬ್ದ ಉಪಯೋಗ ಮಾಡಬಾರ್ದು ಅಂತ. ಯಾರು ಇವ್ರು ಹಿಂದೂ ಅಲ್ಲ. ಅವಾಗ ಪಾಪ UT Khader ಇವತ್ತು ಯಾಕೆ ವಿನಾಯಕ ಗುರುಗಳು ಹೇಳಿದ್ರಲ್ಲ, ಯಾರು ದೇಶಭಕ್ತ ಮುಸಲ್ಮಾನರದಾರ ಅವ್ರ ವಿರೋಧ ಎಲ್ಲ. ಪಾಪ UT Khader speaker ಹೇಳ್ತಾರ, ನಾ ಯತ್ನಾಳ್ರಿಗೆ ಫುಲ್ ಪರ್ಮಿಷನ್ ಕೊಟ್ಟಿನಿ, ಪಾಕಿಸ್ತಾನ ಪರವಾಗಿ ಯಾರು ಘೋಷಣೆ ಕೊಟ್ಟರೆ ಯಾವ ಶಬ್ದದಿಂದ ಬೈದ್ರು ಅದು ಆನ್ ರೆಕಾರ್ಡ್ದಾಗ ನಾನು ಅದನ್ನ ಇವತ್ತ ದಾಖಲೆ ಮಾಡ್ತೀನಿ ಅನ್ನೋಂಥ ಮಾತನ್ನ UT Khader ಹೇಳ್ತಾರ. ಆದ್ರೆ ನಮ್ಮವ್ರು, ನಾ ಹೇಳಿದೆ ಬಸವರಾಜ ರಾಯರಿಗೆ, ಎಲ್ಲಿಗೆ ಬಂದಿರಿ ಓಟಿನ ಸಲುವಾಗಿ, ನಿಮ್ಮ ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡ್ರಲ್ಲ. ನಾ ಬಿಜಾಪುರದಾಗ ಹೇಳ್ಬಿಡ್ತೀನಿ, ಓಟ್ ಹಾಕ್ಬೇಡ್ರಪ್ಪ, ಎದಕ್ಕೆ ಹಾಕ್ತೀರ? ನಾವು 4 ಓಟ್ ಹಾಕೋದೇ ಹಾಕೋದಿಲ್ಲ. ಅವನ ಮನೆ ತುಂಬ ಅವರೇ ಬಂದು ನಿಂದಿರ್ತಾರ, ಅಲ್ಲಿ ನಮ್ಮ ಮಂದಿ ಏನು ಹೊರಗೆ ನಿಂದಿರ್ಬೇಕಾ? ನಾಳೆ ನೀವು ಬರೆಯಬೇಡ್ರಿ, ಓಟು ಹಾಕ್ಬೇಡ್ರಿ, ನನಗೇನು ನಮ್ಮ ಹಿಂದೂಗಳು ಅದಾರ ಎಲ್ಲ, ನಮ್ಮಲ್ಲಿ ಏನು ಜಾತಿನೇ ಇಲ್ಲ ಬಿಜಾಪುರದಾಗ. ಒಂದ್ ಸೈಡ್ ಹಿಂದೂಸ್ತಾನ, ಒಂದ್ ಸೈಡ್ ಪಾಕಿಸ್ತಾನ. ಮುಂದೆ ಹಿಂಗೆ ಬರ್ತದ ಕಾಲ. ನೀವು ಎಷ್ಟು ಹಾರಾಡ್ತೀರಿ, ಇನ್ನೊಂದು 2 ವರ್ಷ ಹಾರಾಡ್ತೀರಿ, ಇನ್ನು 2 ಗಣೇಶ ಚೌತಿ ಹಾರಾಡ್ತಾರ. 2028ಕ್ಕೆ ಏನು ಹೊಸ ಸರ್ಕಾರ ಬರ್ತದಲ್ಲ, ಇವ್ರೇನು ಗೊತ್ತಾರಲ್ಲ ಅಪ್ಪ ಮಕ್ಕಳು, ನನ್ನ ಮಗನೇ ಆಗ್ಬೇಕು, ಪೂಜ್ಯ ತಂದೆಯವರು, ಪೂಜ್ಯ ತಂದೆಯವರ ಮಗ. ಕಮೆಂಟ್ ನೋಡ್ರಿ ಇವತ್ತ ಇದ್ರ ಬಗ್ಗೆ, ನಿಮ್ಮ ಅಪ್ಪ ಮಗ ಕೂಡಿ BJP ಕಲಾಸ ಮಾಡ್ಲಕತ್ತಿರೋ ಅಂತ ಹಾಕ್ಲಕತ್ತಾರ.
ನನ್ನ ಕೈಯಾಗೇನು ಕೊಟ್ರಂದ್ರ ಗಣಪತಿಗೆ ಯಾರು ಪರ್ಮಿಷನ್ ಪೊಲೀಸ್ ಸ್ಟೇಷನ್ ಹೋಗುವಂಗಿಲ್ಲ, KEB permission ತಗೋಂಗಿಲ್ಲ. ನಮಸ್ಕಾರ, ಬಹಳ ಸಂತೋಷ. ನಿಮ್ಗೆಲ್ಲ ಸಹಕಾರ ಮಾಡ್ತೀವಿ. ಎಲ್ಲ NOC ಅಲ್ಲೇ ಬರ್ಕೊಡ್ಬೇಕು ಅವ್ರು. ಮತ್ತೆ ಮುನ್ಸಿಪಾಲ್ಟಿ ಬಾ, ಪೊಲೀಸ್ ಸ್ಟೇಷನ್ ಬಾ, ಮತ್ತೆ ಅಲ್ಲಿ ಶಾಂತಿ ಸಭೆ. ಶಾಂತಿ ಸಭೆ ಎದಕ್ಕೆ ಮಾಡ್ತೀರಿ? ಏನ್ ನಮ್ಮವ್ರ ಕಲ್ಲು ಹೋಗಿತ್ತಾರ ಎದ್ರ ಮ್ಯಾಗ? ಸುಮ್ಮನೆ ಶಾಂತಿ ಸಭೆ ಅಲ್ಲಿ ಕೂಡಿ ಇಲ್ಲ ಎಲ್ಲ ಬಾಂಧವ್ಯ, ಏಕತೆ, ಹಿಂಗ ಹಂಗ ಹಂಗ ಹಿಂಗ ಏನಿಲ್ಲ. ಮಕ್ಕಳೇ, ನನ್ನ ಆದೇಶ ಹೆಂಗಿರ್ತದಂದ್ರ ಮಕ್ಕಳೇ, ಗಣಪತಿ ಮ್ಯಾಗ ಕಲ್ಲು ಹೋಗದ್ರ ಅದ್ರ ಹಿಂದೊಂದು JCB ಬರ್ತದೆ. ಇವ್ರಿಗೆ ಅಪ್ಪ ಅಣ್ಣ ಅಂದ್ರೆ ಕೇಳುವುದಿಲ್ಲ. ಇವರಿಗೆ ನೋಡ್ರಿ, ಇವತ್ತು ಹೋಗಿ ನಮ್ಮ ಯಾರೋ ಪ್ರತಾಪ್ ಸಿಂಹ ಭಾಷಣ ಮಾಡಿದ್ರ ಹೊಗಳ್ದ ಕತ್ತಿ ಹೇಳ್ಬೇಡ, ಯತ್ನಾಳವ್ರನ್ನ ಕರೆಸು, ನೀ ಏನ್ ಬಾಡ ಕುಂಡ್ರತ್ತಲ್ಲ. ನಾಳೆ ನಾಡ್ದ ಮದ್ದೂರ್ ಹೊಂಟೀನಿ ನಾನು. ಯಾಕೆ ಹೊಂಟೀನಂದ್ರೆ ಇಡೀ ಚಾಮರಾಜನಗರದಿಂದ ಹಿಡಿದು ಇವತ್ತು ಕರ್ನಾಟಕದಲ್ಲಿ ಆ ಕಡೆ ಇದ್ದಿದ್ದಿಲ್ಲ ಅಷ್ಟು ಹಿಂದುತ್ವ. ಈಗ ಗೊತ್ತಾಗ್ಲಕತ್ತೈತಿ ಇವ್ರು ಏನು ಮಾಡಿದ್ರು ನೋಡ್ರಿ. ಈಗ ಗಣೇಶ ಚತುರ್ಥಿ ಮೆರವಣಿಗೆ ಐತಂದ್ರ ಎಲ್ಲ ಮಸೂದಿಗಳ ಮೇಲೆ ಚೆಕ್ ಮಾಡ್ಬೇಕು. ಕಲ್ಲಿಟ್ಟಾರೋ, ಹತಾರ ಇಟ್ಟಾರೋ, ರಬ್ಬರ್ ಇಟ್ಟಾರೋ. ಅವ ಯಾವ ಮುಲ್ಲ ಇರ್ತಲ್ಲ ಮಸೂದಿದು, ಅವನ ಕರೆದು ನಿಮ್ಮ ಕೋಮು ಸೌಹಾರ್ದದ ಸಭೆ ಮಾಡಿ. ಹೆಂಗ ಮಾಡ್ಬೇಕಂದ್ರೆ PSI ಏ ಮಗನೇ ಏನಾರು ಇಟ್ಟೇನಂತ ಕೇಳ್ಬೇಕು. ಚಂದಾಗ ಶುದ್ಧ ಭಾಷೆದಾಗ ಕೇಳಿದ್ರೆ ಅವ್ರು ಹೇಳ್ತಾರ. ಎಲ್ಲ ಚೆಕ್ ಮಾಡ್ಬೇಕೆಲ್ಲ, ಯಾವ ರೂಟ್ನಿಂದ ನಮ್ಮ ಗಣಪತಿ ಹೋಗ್ತಾನಲ್ಲ. ಒಂದೇ ಇಟ್ಟಿಂದ ಸೊಂಟನೆ ಮುರಿತೀರ ಒಬ್ರು ಅಂದ್ರ ಯಾಕೆ ಕಾಯಿ ಬಿಟ್ಟು ಕುಯ್ ಅನ್ನೋದಿಲ್ಲ ಇವ್ರು. ಯಾರು ನಾವು ಪೊಲೀಸರಿಗೆ ನಾನು ಯಾವುದೇ ರೀತಿ ತಪ್ಪತ್ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರ ಹೆಂಗಿರ್ತದ ಹಂಗಿರ್ತಾವ. ನಮ್ಮ ಸರ್ಕಾರ ನೋಡಿ, ಯೋಗಿ ಇದ್ದಾಗ ಯೋಗಿಯವ್ರು ಬಂದಾರಲ್ಲ, ಅಲ್ಲಿ ಅದೇ ಉತ್ತರ ಪ್ರದೇಶ ಅದೇ ಪೊಲೀಸರು ಇದ್ರಿಲ್ಲ, ಹೆಂಗ್ ದನಕ್ಕೆ ಹೊಡೆದಂಗ ಹೊಡೆದು ಕರ್ಕೊಂಡು ಹೋಗ್ತಾರ ನೋಡ್ರಿ. ಅದೇ PSI ಅದಾರ, ಅದೇ CP ಅದಾರ, ಅದೇ IPS ಅದಾರ, ಅದೇ IAS ಅದಾರ. ನಾ ಸರ್ಕಾರ ನಡ್ಸೋಣ ದಮ್ ಬೇಕು. ಇವೆಲ್ಲ ಅಡ್ಜಸ್ಟ್ಮೆಂಟ್. ನಮ್ಮಲ್ಲಿ ಇತ್ತು ಒಬ್ಬ ಗೃಹ ಮಂತ್ರಿ, ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ. ನಾನು ಕೇಳಿದೆ, ನೀ ಎಂದ ಕ್ರಮ ಕೈಗೊಳ್ಳೋಣ ಮಾರಾಯತನ. ವಿಧಾನಸಭಾದಾಗ ನಾವು ಬೊಮ್ಮಾಯಿನೂ ಗೃಹ ಮಂತ್ರಿ ಅಂತ ಕೇಳಿದೆ, ಆ DJ ಹಳ್ಳಿ KG ಹಳ್ಳಿ ಒಳಗ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರ್ರಿ ಅಂತವ್ರು ನೋಡಿ ತಡ ತಡ ನಿಂತು ಗುಂಡು ಹಾಕ್ಬಿಟ್ರೆ ಮುಗಿದೋಗ್ಬಿಡ್ತು. ಉತ್ತರ ಕೊಡ್ಲಿಕ್ಕೆ ಬೊಮ್ಮ ಹಿಂದಿನ ಕೂತಿದ್ದಿ, ಏ ಬಿಡೋ ಮಾರ, ನೀ ಏನು ಕಠಿಣ ಕ್ರಮ ಸುಡ್ಗಾಡ ತಗೋತೀನಿ. ಮುಂದೆ ಇನ್ನೊಬ್ಬ ಕಠಿಣ ಕ್ರಮ ಗಿರಕಿ ಮತ್ತು ಮತ್ತೊಂದು ಅರಗ ಜ್ಞಾನೇಂದ್ರ ಉಗ್ರವಾಗಿ ಕಠಿಣ ಕ್ರಮ ಕೈಗೊಳ್ತಾರೆ. ಏನ್ ಸುಡ್ಗಾಡ ಮಾಡಲಿಲ್ಲ. ಹಿಂಗಾಗಿ ಅವ್ರಿಗೆ ಭಯ ಇಲ್ಲ. BJP ಬಂದ್ರು ಭಯ ಇಲ್ಲ, ಕಾಂಗ್ರೆಸ್ ಅಂದ್ರು ಅವ್ರದೇ ಪಾರ್ಟಿ ಇದ್ದಂಗೆ. ಎಷ್ಟು ಖುಷಿಲಿ ನೋಡಿದ್ರೆ ಸಿದ್ದರಾಮಯ್ಯ ನಿನ್ನೆ ಟೊಪ್ಪಿ.
ಅದೇ ನಮ್ಮ ಹಾಲು ಮತ್ತು ಸಮಾಜದವರು ಬದಾಮಿ ಒಳಗ ರೇಷ್ಮಿ ಪಟ್ಕ ಸುತ್ಕೊಂಡು ಹೋದ್ರೆ ಹಿಂಗೆ ಮುಗಿತಾರ. ಸಿದ್ದರಾಮಯ್ಯನವ್ರಿಗೂ ನೀವೇನಾರ ಈ ಲೀಡರ್ ಆಗಿದ್ರೆ ಹಾಲು ಮತ್ತು ಸಮಾಜದಿಂದ ಲೀಡರ್ ಆಗಿರಿ, ಸಾಬ್ರಿಂದ ಅಲ್ಲ. ಹಾಲ ಮತ ನಿಮ್ಮಿಂದ ಗಟ್ಟಿಯಾಗಿ ನಿಂತೈತ ತಳೆ. ಇವತ್ತು ಅವ್ರೇನ್ರಿ, ಇವತ್ತು ನಿಮ್ ಕೂಡ ಇರ್ತಾರ, ನಾಳೆ ಮತ್ತೊಬ್ರು ಕೂಡ ಇರ್ತಾರ. ಗಟ್ಟಿಗೆ ಯಾರು ಬಂದಾತಾರಪ್ಪ ಸಿದ್ದರಾಮಯ್ಯನವ್ರಿಗೆ? ಒಂದರ ಸ್ಕೀಮ್ ಮಾಡ್ಯಾರ, ಹಾಲ ಮತದವ್ರಿಗೆ ಒಂದ್ 5 ಲಕ್ಷ ರೂಪಾಯಿ ಸಬ್ಸಿಡಿ ಕುರಿ ತಗೋಲಾಕ ಮಾಡ್ಯಾರ. ಬರೀ ನನ್ನ ಸರ್ಕಾರ 10,000 ಕೋಟಿ ಅಲ್ಪಸಂಖ್ಯಾತರಿಗೆ ಹಜ್ಜಕ್ಕೆ ಹೋಗಲಕ್ಕ ಸುಡಗಲಕ್ಕೆ ಹೋಗಲಕ್ಕ 150 ಕೋಟಿ ರೂಪಾಯಿ ಒಕ್ಕಪ್ಪದ ಕಂಪೌಂಡ್ ಕಟ್ಲಕ್ ಬಜೆಟ್ನ. ನಾ ಕೇಳಿದೆ, ಯಾರಪ್ಪನ ದುಡ್ಡು ಹತ್ಕೊಳ್ಳಕತ್ರಿ ಸಿದ್ದರಾಮಯ್ಯ? 150 ಕೋಟಿ ಯಾವ ವಕ್ಫ್ ಅಂದ್ರೆ ಎಂತ ಕೆಟ್ಟ ಕಾನೂನು ಇತ್ತು. ನಮ್ಮ ಶ್ರೀರಾಮ್ ಸೇನೆ ಅಧ್ಯಕ್ಷ ಹೇಳಿದ್ರಲ್ಲ, ಈಗ ಅಫಜಲ್ಪುರ್ ಪೂರ್ತಿ ನಮ್ದೇ ಊರಂದ್ರೆ ಕಲಾಸ್, ನೀವೆಲ್ಲ ಬಿಟ್ಟು ಹೋಗ್ರು. ಅಷ್ಟು ಕಾನೂನು ಅವ್ರಿಗಿದ್ದು. ಅವಾಗ ನಾವು ಹೋರಾಟ ಬಿಜಾಪುರ ಪ್ರಾರಂಭ ಮಾಡಿದಾಗ ದಿಲ್ಲಿ ತನ ಅಳಗಾಡ್ಸಿದ್ವಿ ನಾವು. ಅದ್ರ ಕಮಿಟಿ ಚೇರ್ಮನ್ ಬಂದ್ರು, ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಂದು ಇವತ್ತು ಅಮೆಂಡ್ಮೆಂಟ್ ಆಯ್ತು. ಮೊದಲ ತಹಸೀಲ್ದಾರ್ಗೆ ಅಧಿಕಾರ ಇಲ್ಲ, ಎಸಿಗೆ ಅಧಿಕಾರ ಇಲ್ಲ, ಡಿಸಿಗೆ ಅಧಿಕಾರ ಇಲ್ಲ, ಹೈಕೋರ್ಟಿಗೆ ಅಧಿಕಾರ ಇಲ್ಲ, ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇಲ್ಲ. ಯಾರು ಬೇಕಾದವರು ಹೊಲ, ಎಷ್ಟೋ ತಲೆ ತಲಾಂತರ ಹೊಲ ಸಹಿತ ಅದ್ರ ಮ್ಯಾಗ ಸುನ್ನಿ ವಕ್ಫ್ ಬೋರ್ಡ್ ದಾಖಲೆ ಅವನೇ, ಅವ ಏನ್ CEO ಇರ್ತಾನ ಅವನೇ ಮಾಡ್ಕೋದು. ನಮ್ಮ ಹೋರಾಟದಿಂದ ಇವತ್ತು ದಿಲ್ಲಿಗೆ ಹೋದ್ವಿ 3-4 ಸಲ ನಾವು. ಆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಮೆಂಬರ್ ಇವ್ರಿಗೆ ಚೇರ್ಮನ್ ಭೇಟಿಯಾಗಿವಿ, ನಮ್ಮ ಕಾನೂನು ಮಂತ್ರಿ ಭೇಟಿಯಾಗಿ ಎಲ್ಲ ಹೇಳಿದಾಗ ನಿಮ್ಗೆ ಆಶ್ಚರ್ಯ ಅನಿಸ್ತದ. ಕಾನೂನು ಮಂತ್ರಿಗೆ ಗೊತ್ತಿಲ್ಲ ಮತ್ತು ಅಲ್ಲಿ IAS ಅಧಿಕಾರಿ ಗೊತ್ತಿಲ್ಲ, ಇಷ್ಟು ಕೆಟ್ಟ ಕಾನೂನು ಐತೆ ಅಂದ್ರೆ ನೆಹರು ಮಾಡಿ ಹೋದ. ನೆಹರು ಏನ್ ಮಾಡ್ದ, ಭಾರತದಿಂದ ಪಾಕಿಸ್ತಾನಕ್ಕೆ ಓಡಿ ಹೋದ್ರಲ್ಲ, ಈ ಅಮೆಂಡ್ಮೆಂಟ್ ನೋಡಿ ಪಾಕಿಸ್ತಾನದಾಗ ಹಿಂದೂಗಳು ಎಷ್ಟು ಮಂದಿ ಬಂದ್ರಲ್ಲ ಅವರ ಆಸ್ತಿ ಎಲ್ಲ ಅವರ ಪಾಕಿಸ್ತಾನದಾಯ್ತು. ಮೊನ್ನೆ ನಮ್ಮ DK Shivakumar ಹೇಳ್ತಾ ವಿಧಾನ ಮೊನ್ನೆ ಸ್ಟೇಟ್ಮೆಂಟ್ ಮಾಡ್ತಾರೆ, ಚಾಮುಂಡಿ ಬೆಟ್ಟ ಸರ್ಕಾರದ್ದು. ಹಾಗಾದ್ರೆ ಮಿಸ್ಟರ್ DK Shivakumar, ಎಲ್ಲ ಮಸೂದಿ ಏನದ ಕರ್ನಾಟಕದ ವಕ್ಫ್ ಬೋರ್ಡ್ ಎಲ್ಲಾನು ಅದು ಸರ್ಕಾರದ್ದು, ನಿಮ್ಮ ಮನೆಗಲ್ಲ. ಎಷ್ಟು ನೋಡಿ ಬರೀ ಬರೀ ಅವ್ರ ಓಟು ಎಷ್ಟು ಮಹತ್ವ ಐತಿ. ಇವತ್ತು ನಮ್ಮ ಗುರುಗಳು ಹೇಳಿದ್ರಲ್ಲ, ನೀವೆಲ್ಲ ಪ್ರತಿಯೊಬ್ಬರು ನೋಡಿ ಇವತ್ತು ಶ್ರೀರಾಮ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ಇಲ್ಲಿ ಯಾರು ದೊಡ್ಡ ಲೀಡರ್ಗಳು ಇಲ್ಲ. ಇಷ್ಟು ಮಂದಿ ಕೂಡ್ಲಕ್ಕ, ಇಷ್ಟು ಮಂದಿ ಕೂಡಿ ಏನೋ ರಾಜಕಾರಣಿಗಳು ಕೂಡಿಸ್ಬೇಕಾದ್ರೆ ಒಂದು 2-3 ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕು. ಅವ್ರು 500 ರೂಪಾಯಿ ಯಾರು ಹೊರಗೆ ಬಿಡುದಿಲ್ಲ.
ಮತ್ತ ಆ ಸಭಾ ಮಾಡಿದ್ರು ಅರ್ಧ ಬಾರ್ ಮುಂದೆ ಇರ್ತಾರ. ನಾವೆಲ್ಲ ನಾಮಿನೇಷನ್ದಾಗ ಅದು ನೋಡ್ಬೇಕು. ಅಲ್ಲೆಲ್ಲ ರೋಡ್ ಮ್ಯಾಗ ಎಷ್ಟು ನಾಮಿನೇ ಬಾರ್ಗಳು ಇರ್ತಾವ, ಅಲ್ಲಿ ಫುಲ್ ಇರ್ತದ. ಇವ್ರ ಮೆರವಣಿಗೆ ಮುಂದೆ ಯಾರು ಅಂದ್ರೆ ಜನ ಇವತ್ತು ಯಾಕೆ ಬರ್ಲಾಕತ್ತಾರ ಅನ್ನೋ ಬಂಧುಗಳೇ, ಒಂದು ಬದಲಾವಣೆ ಜನರಿಗೆ ಬೇಕಾಗಿತ್ತು. ನಾ ಇಷ್ಟೇ ಹೇಳ್ತೀನಿ, ಕರ್ನಾಟಕ ಸರ್ಕಾರದ ನಮ್ಮ ನೌಕರದಾರಿಗೆ ಇಷ್ಟೇ ಹೇಳ್ತೀನಿ, ಅವ್ರು ಏನು ಹೇಳ್ತಾರೆ ಅಂತೇಳಿ ಅವ್ರು ಇನ್ನು 2 ವರ್ಷ ಸಿಗೋರು ಅದಾರ. ಭಾಳ ಮಾತು ಕೇಳಕ್ ಹೋಗ್ಬೇಡ್ರಿ, ಏನು ಭಾಳ ಟ್ರಾನ್ಸ್ಫರ್ ಮಾಡ್ತಾರೆ, ಏನು ಕಿಸಿದಾಗೋದಿಲ್ಲ. ಈಗಂತೂ ಅಧಿಕಾರಿಗಳ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ನಾವು ನೋಡ್ತಿಲ್ಲ ಟ್ರಾನ್ಸ್ಫರ್ ದಂಡ, ಒಬ್ಬ ಮಂತ್ರಿನೂ ಸುದ್ದಿಲ್ಲ, ಬರೀ ರೊಕ್ಕ ಹೊಡಿದೇ ಹೊಡಿದು ಹೊಡಿದೇ ಹೊಡಿದು. ಇವತ್ತು ಯಾರು ಕೆಲಸ ಪುಕ್ಕಟ್ಟಾಗ್ತಾವನ್ರಿ? ಎಷ್ಟು ಕೆಟ್ಟೈತಿ ಕರ್ನಾಟಕದ ಪರಿಸ್ಥಿತಿ ಅಂದ್ರೆ, ಯಾವ ನೀರಾವರಿಗೆ ರೊಕ್ಕಿಲ್ಲ, ಪೊಲೀಸರಿಗೆ ಒಂದು ಚಲೋ ಒಂದು ರಿವಾಲ್ವರ್ ಕೊಡ್ಲಕ್ಕ ರೊಕ್ಕ ಇಲ್ಲ ಇವ್ರ ಬಲ್ಲಿ. ಅವೇ ಯಾವಾಗಿನ ಕಾಲದ ಅವೇ ಹಿಡ್ಕೊಂಡು ನಿಂತಿರ್ತಾರೆ, ಸಾಕ್ ಸುಟ್ ಸಾಕ್ ಸುಟ್ ಅಂತ. ಈಗ ದೇಶದ ಪರಿಸ್ಥಿತಿ ಹೆಂಗೆ ಇತ್ತು, ನರೇಂದ್ರ ಮೋದಿ ಅವರು ಬಂದ ಮ್ಯಾಗ ಇವತ್ತು ಬುಲೆಟ್ ಪ್ರೂಫ್, ಇವತ್ತು ಏನಾರು ಮಿಲಿಟರಿ ಅವ್ರಿಗೆ ಇವತ್ತು ಬುಲೆಟ್ ಪ್ರೂಫ್ ಸಿಕ್ಕಿದ್ರ ನರೇಂದ್ರ ಮೋದಿ ಅವರು ಕಾರಣ. ಇವತ್ತು AK-47 ಈಗ ನಮ್ಮ ಪೊಲೀಸ್ ಇದನ್ನ ಅಪ್ಗ್ರೇಡ್ ಮಾಡಲೇಬೇಕು. ಯಾಕಂದ್ರೆ ಇಂಥ ತಾಯಿಗಂಡರು ಏನದಾರಲ್ಲ ಈ ದೇಶನಾಗ, ಇವ್ರಿಗೆ ಹೊಡೆದ್ರ ಲಾಠಿ ಗೀಟಿ ನಡೀದಿಲ್ಲ, ಡಮ್ಮೆ ಸೀದಾ ಸೀದಾ ಅಲ್ಲಿ 72 ಹುರ್ಯ ಅಂತ ಹುರ್ಯಗಳು ಅದಾರ್ತ. ಅವ್ರು ಎತ್ತರ ಎಟ್ಟೈತಿ ಗೊತ್ತೈತನ, 32 ಫುಟ್ ಇರ್ತಾರ. 72 ಹೆಣ್ಮಕ್ಳ ಸೇವೆ ಮಾಡ್ಲಕ ನದಿ ಒಳಗನೆ ಅವ್ರು ಬೇಕಾದಂತ ಇದು ಹರಿತದತ್ತ, ಅವ್ರಿಗೆ ಏನು ಕೈಕಾಲು ಒತ್ತಲಕತ್ತ. ಅದಕ್ಕೆ ಯಾರ್ಯಾರು ಗಾಂಧಿ ಮಾಡ್ತಾರಲ್ಲ ಅವ್ರನ್ನ ಕೊಟ್ಟು ಕಳಿಸ್ಬಿಟ್ಟು ಮುಂದೆ ಕಳ್ಸೋಣ ಬೇಡ ಅವ್ರನ್ನ. ಅದಕ್ಕೆ ಬಂಧುಗಳೇ, ಇವತ್ತೇನಿದೆ ಗಣೇಶ ಚತುರ್ಥಿ ಶಾಂತಾಗಿ ಮುಗಿಲಕ್ ಬಂದೈತಿ. ಇನ್ನು ಕೆಲವೊಂದ್ ಕಡೆ ಏನಾಗ್ಯದ, ಕೆಲವು ನೋಡಿ ಚನ್ನಗಿರಿ ನಾನು ಜೆ.ಎಚ್ ಪಟೇಲ್ ಕ್ಷೇತ್ರದ ಹುಡುಗರು ಬಂದಿದ್ರು ಮೊನ್ನೆ, ನಾನು ಬೆಂಗಳೂರಿನಾಗ ಭೇಟಿ ಇಲ್ಲ. ನೀವು ಎಂದು ಬರ್ತೀರಿ ಹತ್ತು ಗಣಪತಿ ವಿಸರ್ಜನೆ ಅಂದ್ರ ಜನರಲ್ಲಿ ಇವತ್ತೇನು ಜಾಗೃತಿ ಬರ್ತಾ ಇದೆ, ಇದನ್ನು ತಿಳ್ಕೊಂಡು ನಾವೆಲ್ಲ ಒಕ್ಕಟ್ಟಾಗಿದ್ರು 2020ಕ್ಕೆ ಎಷ್ಟು ಹೊಡಿತಾರೆ, ಎಷ್ಟು ಕೇಸ್ ಹಾಕ್ತಾರೆ. ಗುರುಗಳು ಹೇಳ್ದಲ್ಲ, ನನ್ನ ಮ್ಯಾಗೂ 70 ಕೇಸ್ ಅದಾವ, ಹಾಕಿರ್ತೀನಿ ಹಂಗೆ. ನಿನ್ನ ಹೇಳ್ದ ಗುಲ್ಬರ್ಗದಾಗ ಗಂಗಾ ಜಮುನಾ ಜೈಸ ಹೇಟ್, ಅವ್ ನೀವು ಗಟ್ಟರ್ನಂಗೆ ಅದಿರ್ ಮಕ್ಕಳ, ನಮ್ಗೆ ಜಮುನಾ ಗಂಗಾ ಪವಿತ್ರ ನದಿ ಅದಾವು. ಎಂದೂ ನೀವು ಗಂಗಾ ಜಮುನಾ ನೋಡ ಅಂದ್ರಪ್ಪ ನೋಡೋಣ, ಭಾರತ ಸಂವಿಧಾನ ಒಪ್ಕೋತೀವಿ ತಂದ್ರೆ ನೋಡೋಣ, ಅಂಬೇಡ್ಕರ್ ಅವರ ಸಂವಿಧಾನ ಪ್ರಕಾರ ನಡೀತೀವಿ ನಾವು. ಪುರಾಣ ನಮ್ಗೆ ಶ್ರೇಷ್ಠ ಅಲ್ಲ, ಮಹಾಭಾರತ ಶ್ರೇಷ್ಠ ಅಲ್ಲ, ರಾಮಾಯಣ ಶ್ರೇಷ್ಠ ಅಲ್ಲ, ನಮ್ಮ ಭಾರತದ ಸಂವಿಧಾನ ಶ್ರೇಷ್ಠ ಅಂತೇಳಿ ಒಮ್ಮೆ ದಮ್ಮಿದ್ದವ್ರು ನೀವು ಲೀಡರ್ಗಳು ಹೇಳ್ರು ನೋಡೋಣ. ಅವ್ರು ಹೇಳೋದಿಲ್ಲ. ಅವ್ರೇನ್ ಹೇಳ್ತಾರೆ ಗೊತ್ತೇನು? ಇಲ್ಲ, ನಮ್ಮ ಧರ್ಮ ಶ್ರೇಷ್ಠ.
ಸಂವಿಧಾನಕ್ಕೆ ಏನಾರ ಈ ದೇಶದಲ್ಲಿ ಗೌರವ ಕೊಡೋರು ಯಾರಪ್ಪ ಅಂದ್ರೆ ಹಿಂದೂಗಳು. ನಮ್ಮ ಮನೆಯ ಹೊಸ್ತಲ ಒಳಗಿದ್ದಾಗ ನಮ್ಮ ಧರ್ಮ, ಹೊಸ್ತಲ ದಾಟಿದೇವು ಅಂದ್ರೆ ನಮ್ಮ ಸಂವಿಧಾನ ತನ್ನುವಂಥದ್ದನ್ನು ತಿಳ್ಕೊಂಡಂಥವ್ರು ಹಿಂದೂಗಳು ಅಷ್ಟೇ. ಬಂಧುಗಳೇ, ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಒಂದೇ ಒಂದು ನಿರ್ಣಯ ಮಾಡಬೇಕು. ಎಲ್ಲ ನೋಡ್ಲಕತ್ತೀರಿ, ಇದನ್ನ ಇಲೆಕ್ಷನ್ ಬಂದಾಗ ನೆನಪಾಗಬಾರ್ದು. ಏನಾಗ್ತದೆ ಅವಾಗೆಲ್ಲ ರೊಕ್ಕ ಕೊಡ್ತಾರ, ದಾರು ಕೊಡ್ತಾರ, ತಲೆ ಕೆಡ್ತೈತೆ ನಮ್ದು. ಅವಾಗ ಹೆಂಗ ಬುದ್ಧಿಗೆ ಈಗ ನೋಡ್ರಿ, ಉತ್ತರ ಪ್ರದೇಶನಾಗ ಯಾಕೆ ಶಾಂತಿ ಐತಿ? ಇವನ್ ಮುಸಲ್ಮಾನರು ಸಹಿತ ಹೌದ್ರಿ ಗುಂಡಾಗಿರಿ ಭಾಳ ಆಗಿತ್ತು ನಮ್ಮಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಸಹಿತ ಪರಿವರ್ತನೆ ಬರುವ ಕಾಲದಲ್ಲಿ ಕೆಲವೊಂದು ಮಂದಿಯಲ್ಲಿ ಬಂದೇ ಬಂದಿರ್ತದೆ. ಅದಕ್ಕೆ ನಾ ಹೇಳ್ತೀನಿ ಒಂದು ವೇಳೆ ಇವತ್ತೇನು ಸೇರಿದೀವಲ್ಲ ನಾವೆಲ್ಲ ಇವತ್ತು ಒಂದೇ ಒಂದು ಪ್ರತಿಜ್ಞೆ ಮಾಡಿ ಹೋಗ್ಬೇಕು. ಮುಂದಿನ ಸಲ ಯಾರು ಹಿಂದೂ ಪರವಾಗಿ ವಿಧಾನಸಭೆಯಲ್ಲಿ ಮಾತಾಡ್ತಾನ ಅವನಿಗೆ ನಾವು ಓಟ್ ಹಾಕ್ತೀವಿ ಅಂತ ಪ್ರತಿಜ್ಞೆ ನೀವು ಮಾಡಬೇಕು. ಮಾಡ್ತೀರಾ? ನಾವೊಬ್ಬನೇ ಮಾತಾಡಕತ್ತೀರಿ ಈಗ ವಿಧಾನಸಭೆ ಒಳಗೆ. ಯಾರು ಯಾರು ಮಾತಾಡ್ತಾರೆ ಹೇಳೋಣ? ಮೊನ್ನೆ RCB ಆದಾಗ ವಿಜಯೇಂದ್ರ ಒಳಗೆ ಬರಲಿಲ್ಲ, ಅವ ಹೊರಗೆ ಅಡ್ಡಾಡದ. ಯಾಕಂದ್ರೆ ಏನಾರ ಅಂದ್ರ ಅಂದ್ರ ನಿಮ್ಮ ಅಪ್ಪನ ತೆಗಿತೀನಂತಾರ, ಅವ್ನು ಹೊರಗೆ ಓಡಿ ಹೋಗ್ಬಿಡ್ತಾನ. 2 ಮಿನಿಟ್ ಕುಂಡ್ರದು ಓಡು. RCB ಮಾತಾಡ್ಬೇಕಾಗಿತ್ತಲ್ಲ, ನಾ ಮಾತಾಡ್ದ, ನಾ ಹೇಳ್ದೆ. ಸಿದ್ದರಾಮಯ್ಯನವರು ಅಲ್ಲಿ ಎದುರಿಗೆ ಬಂದ್ರು ನನಗೆ ಮೊನ್ನೆ, ಏನಪ್ಪ ಯತ್ನಾಳ ನೀ BJP ಅಂತ ಭಾಳ ಜೋರಾಗಿ ಹೇಳತ್ತಂದ. ನಾನು BJP ಇರ್ಲಿ ಬಿಡ್ಲಿ, ನಾನು ಒಟ್ಟು ನಿಮ್ಮ ಸಾವರ ವಿರುದ್ಧದೇನೆ, ನಿಮ್ಮ ವಿರುದ್ಧದೇನೆ ಅಂತ. ಆಯ್ತು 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 ಅಂತ ಹೇಳಿ ಹೋದ್ರ. ಅಂದ್ರೆ ಇದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ, ನಾವು ಗಟ್ಟಿಯಾಗಿ ನಮ್ಗೇನು ನನಗೂ ರಗಡ್ ಕಾಡದರು, ಕೇಸ್ ಹಾಕ್ತಾರ, ಫ್ಯಾಕ್ಟ್ರಿ ಬಂದ್ ಮಾಡಿದ್ರು, ಸುಪ್ರೀಂ ಕೋರ್ಟಿಗೆ ಹೋಗಿ ತೊಗೊಂಡ್ ಬಂದನ. ಇಲ್ಲಿ ಪ್ರಿಯಾಂಕಾ ಖರ್ಗೆದೆಲ್ಲ ರಗಡ, ಅವ ಅಲ್ಲೇ ಬಂದಲ್ಲ ವೀರ್ಸ ಮಾಸಬಾರ್ದು ನಮ್ಮ ಕಂಡ್ರೆ ಎಲ್ಲ ಒಂದೇ ಗಿರಾಕಿಗಳು ಏನು, ಅದು ಹಾಕುದಿಲ್ಲ, ಇದು ಹಚ್ಚುದಿಲ್ಲ, ಅದು ಬಿಚ್ಚುದಿಲ್ಲ. ಆದರೂ ಗಟ್ಟಿಯಾಗಿ ನಾವು ನಿಂತೀವಿ ಅಂತೇಳಿ ಎಷ್ಟು ಜನ ಇವತ್ತೇನು ನೀವು ಕುಡೀರಿ. ಇವತ್ತೆಲ್ಲರಿಗೂ ನಿಮ್ಗೆ ವಂದಿಸಿ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಂದಾಗಿರೋಣ. ಇವತ್ತೆಲ್ಲ ಸಾಕಷ್ಟು ಭದ್ರತೆ ಕೊಟ್ಟಂತ ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸಿ, ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.